ಗಣತಿಯ ಜಾತಿ ಕಾಲಂನಲ್ಲಿ ಕುರುಬ ಎಂದೇ ಬರೆಯಲು ರಾಜು ಮದನೆ ಕರೆ. ಕಾಂತರಾಜ್ ಆಯೋಗದ ವರದಿ ಬಿಡುಗಡೆಯಾಗದಿರಲು ಪ್ರಬಲ ಸಮುದಾಯಗಳು ಕಾರಣ. ಕಾಂತರಾಜ್ ಆಯೋಗದ ವರದಿ ಬಿಡುಗಡೆಯಾಗದಿರುವುದಕ್ಕೆ ರಾಜ್ಯದ ಪ್ರಬಲ ಸಮುದಾಯಗಳು ಕಾರಣವಾಗಿದ್ದು, ಈಗ ನಡೆಯಲಿರುವ ಮರು ಸಮೀಕ್ಷೆಯಲ್ಲೂ ನಮ್ಮ ಸಮುದಾಯದ ಸರಿಯಾದ ನಿಖರವಾದ ಮಾಹಿತಿ ನೀಡದಿದ್ದರೆ ಮುಂದಿನ ದಿನಗಳಲ್ಲಿ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ ಎಂದು ಕನಕದಾಸ್ ಕುರಿ ಸಾಕಾಣಿಕೆ ಮತ್ತು ಉಣ್ಣೆ ಉತ್ಪಾದಕರ ಸಹಕಾರಿ ಸಂಘದ ಅಧ್ಯಕ್ಷ ರಾಜು ಮದನೆ ಎಚ್ಚರಿಸಿದರು. ಅವರು ರವಿವಾರ ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಕೃಷ್ಣಾ ಕಿತ್ತೂರ ಗ್ರಾಮದಲ್ಲಿ ಇದೇ ತಿಂಗಳು ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ನಡೆಯಲಿರುವ ಜನಗಣತಿ ಸಮೀಕ್ಷೆಯಲ್ಲಿ ಕುರುಬ ಸಮುದಾಯದವರು ಜಾತಿ ಕಾಲಂನಲ್ಲಿ ಕುರುಬ ಕೋಡ್ ಸಂಖ್ಯೆ ಎ ಸೊನ್ನೆ ಎಂಟು ಸೊನ್ನೆ ಒಂಬತ್ತು ಎಂದೇ ಬರೆಸಬೇಕೆಂದು ರಾಜು ಮದನೆ ಹೇಳಿದರು. ಸಮೀಕ್ಷಾ ಕಾರ್ಯವನ್ನು ಗಂಭೀರವಾಗಿ ಪರಿಗಣಿಸಿ ಗಣತಿದಾರರು ಮನೆ ಮನೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಕುಟುಂಬದ ಸದಸ್ಯರು ಸರಿಯಾದ ಮಾಹಿತಿಯನ್ನ ನೀಡಬೇಕು. ನಾವೇನಾದರೂ ಇದನ್ನು ಕಡೆಗಣಿಸಿದ್ದೇ ಆದರೆ ಮುಂದಿನ ದಿನಮಾನಗಳಲ್ಲಿ ಕುರುಬ ಸಮುದಾಯ ಗಂಭೀರ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತದೆ ಮತ್ತು ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗಬೇಕಾಗುತ್ತದೆ ಎಂಬ ಆತಂಕವನ್ನ ಅವರು ವ್ಯಕ್ತಪಡಿಸಿದ್ರು. ಕುರುಬ ಎಂದು ಮುಕ್ತವಾಗಿ ಹೇಳಿಕೊಳ್ಳುವುದರಲ್ಲಿ ಮುಜುಗರದ ಅವಶ್ಯಕತೆ ಬೇಡ. ಜಾತಿ ಗಣತಿ ಸಂದರ್ಭದಲ್ಲಿ ಕಡ್ಡಾಯವಾಗಿ ಜಾತಿ ಕಾಲಂನಲ್ಲಿ ಕುರುಬ ಎಂದೇ ನಮೂದಿಸಲು ಹೇಳಿ ಸರಿಯಾದ ರೀತಿಯಲ್ಲಿ ಕೌಟುಂಬಿಕ ಮಾಹಿತಿ ನೀಡುವಂತೆ ರಾಜು ಮದನೆ ಮನವಿ ಮಾಡಿದ್ರು. ಈ ಮರು ಸಮೀಕ್ಷೆಯನ್ನು ರಾಜ್ಯ ಸರ್ಕಾರ ಮತ್ತೆ ಏಕೆ ಎಂಬುದರ ಬಗ್ಗೆ ಸಹ ಆತ್ಮಾವಲೋಕನ ಮಾಡಿಕೊಳ್ಳಬೇಕಾಗಿದೆ. ಕುರುಬ ಸಮುದಾಯದ ಸಂಖ್ಯೆ ಕಡಿಮೆಯಾದರೆ ಸರ್ಕಾರದ ಸವಲತ್ತುಗಳು ಪಡೆಯಲು ಕಷ್ಟವಾಗುತ್ತದೆ. ಏಕೆಂದರೆ ಜನಸಂಖ್ಯೆಗೆ ಅನುಗುಣವಾಗಿ ಯೋಜನೆಗಳು ರೂಪುಗೊಳ್ಳುತ್ತವೆ ಮತ್ತು ಸೌಲಭ್ಯಗಳು ಹಂಚಿಕೆಯಾಗುತ್ತವೆ ಎಂದು ಸ್ಪಷ್ಟವಾಗಿ ವಿವರಣೆ ನೀಡಿದ್ರು. ಎಲ್ಲರೂ ಬೇರೆ ಬೇರೆ ತರಹ ಬರೆಸಿದರೆ ನಮ್ಮ ಸಂಖ್ಯೆ ಕಡಿಮೆಯಾದಾಗ ಮುಂಬರುವ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ವಿಧಾನಸಭೆ ಚುನಾವಣೆಯಲ್ಲಿ ನಮ್ಮ ಸಮುದಾಯಕ್ಕೆ ಟಿಕೆಟ್ ಹಂಚಿಕೆಯು ಕೂಡ ಕಡಿಮೆಯಾಗಲಿದೆ. ಆದ್ದರಿಂದ ಎಲ್ಲರೂ ಒಂದಾಗಿ ಜಾತಿ ಕಾಲಂನಲ್ಲಿ ಕುರುಬ ಎಂದೇ ನಮೂದಿಸಬೇಕೆಂದು ಹೇಳಿದ್ರು. ಜಾತಿ ಗಣತಿ ಸಮೀಕ್ಷೆಯ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ಸಮುದಾಯದ ಮುಖಂಡರೆಲ್ಲರೂ ಒಗ್ಗೂಡಿ ಸಮೀಕ್ಷೆದಾರರಿಗೆ ಸರಿಯಾದ ಮಾಹಿತಿ ನೀಡಬೇಕೆಂದು ಅವರು ಕರೆ ನೀಡಿದ್ರು. ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಪ್ಪು ಹುಲಗಬಾಳಿ, ಶ್ರೀಧರ್ ಕರ್ಗಾರ್, ಮಹಾದೇವ ಬೆಕ್ಕೇರಿ, ಮಹೇಶ್ ಕೇದ್ರಾಪುರೆ, ಮಹಾದೇವ್ ಕರ್ಗಾರ್, ಮಹಾಂತೇಶ್ ಮದನೆ, ಗುಂಡು ವಡಗಲ್ಲಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಚಿಕ್ಕೋಡಿ.
ನಮ್ಮ ರಾಜ್ಯದ ಎಲ್ಲ ನಮ್ಮ ಕುರುಬ ಸಮುದಾಯವರಿಗೆ ನಮ್ಮ ಮಾಧ್ಯಮ ಮುಖಾಂತರ ನಮಸ್ಕರಿಸುತ್ತಾ, ಈಗ ನಾನು ಪ್ರೆಸ್ ಮೀಟ್ ಮಾಡುವ ಉದ್ದೇಶ ಏನಂದರೆ, ಈಗ ನಮ್ಮ ರಾಜ್ಯದಲ್ಲಿ ಸುಮಾರು ಐವತ್ತು ಲಕ್ಷಕ್ಕಿಂತ ಜಾಸ್ತಿ ನಮ್ಮ ಕುರುಬ ಸಮುದಾಯ ಇದ್ದೀವಿ. ಆದರೂ ನಾವು ಸೌಲಭ್ಯದಿಂದ ವಂಚಿತಾಗಿರ್ತೀವಿ. ಯಾಕೆ ವಂಚಿತರಾಗಿರ್ತೀವಿ ಅಂದರೆ, ನಾವು ಬರುವಂಥ ಜನ ಸಮೀಕ್ಷೆಯಲ್ಲಿ ಪ್ರತಿಯಾಗಿ ಸರಿಯಾಗಿ ನಮೂದಿಸಿಲ್ಲ. ಬೇರೆದವರು ಒಬ್ರು ಹಿಂದೂ ಕುರುಬರು, ಒಬ್ರು ಕ್ರಿಶ್ಚಿಯನ್ ಕುರುಬರು, ಬರೀ ಕುರುಬರು ಅಂತ ನಮೂದಿಸೋದ್ರಿಂದ ನಮ್ಮ ಜನಸಂಖ್ಯೆ ಕಡಿಮೆ ತೋರಿಸಿದೆ. ಕಡಿಮೆ ತೋರಿಸೋದ್ರಿಂದ ನಾವು ಅಲ್ಪಸಂಖ್ಯಾತರಲ್ಲಿ ಪರಿಗಣಿಸುತ್ತಾರೆ. ಆಗ ಈಗ ನಮ್ಮ ಸರ್ಕಾರದವರು ಒಂದು ಒಳ್ಳೆಯ ಉದ್ದೇಶ ಮಾಡಿ ಹಿಂದುಳಿದ ವರ್ಗದ ಆಯೋಗದವರು ನಮ್ಮ ಜಾತಿ ಸಮೀಕ್ಷೆಯನ್ನು ಮರು ಸಮೀಕ್ಷೆ ಮಾಡಿದ್ದಾರೆ. ಇದು ತಿಂಗಳು ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ಬರುವಂಥ ಅಧಿಕಾರಿಗಳು, ಪ್ರತಿಯೊಂದು ಮನೆಗೆ ಬರುವಂಥ ಅಧಿಕಾರಿಗಳಿಗೆ ನಾವು ಹೆಮ್ಮೆಯಿಂದ ಸೀರಿಯಲ್ ನಂಬರ್ ಒಂಬತ್ತು ಕಾಲಮ್ದಲ್ಲಿ ಕುರುಬ ಎಂದು ನಮೂದಿಸಿ ಅದರ ಮುಂದೆ A plus zero eight zero nine ಅಂತ ಹೆಮ್ಮೆಯಿಂದ ಗೌರವದಿಂದ ನಮೂದಿಸಬೇಕು. ಇದೇ ಥರ ನಾವು ನಮೂದಿಸಿದಾದರೆ ನಮ್ಮ ಸಮೀಕ್ಷೆಯಲ್ಲಿ ಎಲ್ಲರೂ ಇಡೀ ರಾಜ್ಯದಂತ ಇದೇ ಥರ ಕುರುಬ ಅಂತ ನಮೂದಿಸಿದರೆ ನಮಗೆ ಒಳ್ಳೆ ಒಳ್ಳೆ ಯೋಜನೆಗಳು ಸಿಗುತ್ತವೆ. ಮತ್ತು ಬರುವಂಥ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ವಿಧಾನಸಭೆ ಚುನಾವಣೆ ಕೂಡ ಒಳ್ಳೆ ಸ್ಥಾನಮಾನ ಸಿಗುತ್ತವೆ. ಹಾಗೆ ಬರುವಂಥ ಮಂತ್ರಿ ಸ್ಥಾನ ಕೂಡ ನಮ್ಮಲ್ಲಿ ಹೆಚ್ಚಿನ ಸಂಖ್ಯೆ ಮಂತ್ರಿ ಸ್ಥಾನ ಕೂಡ ನಾವು ಪಡಿತೀವಿ. ನಾನು ವಿಶೇಷವಾಗಿ ಹೇಳ್ಬೇಕಂದ್ರೆ, ನಮ್ಮದೊಂದು ಸರ್ಕಾರದಿಂದ ಬಿಡುವಾದ ಕಾಂತರಾಜ್ ವರದಿಯನ್ನು ನಮ್ಮಂಥ ಬಲ್ ನಮ್ಮಲ್ಲಿ ರಾಜ್ಯದಲ್ಲಿ ಬಲಿಷ್ಠ ಸಮುದಾಯದವರು ಅದನ್ನು ತುಳಿದು ಹಾಕಿದ್ದಾರೆ. ಯಾಕೆ ತುಳಿದು ಹಾಕಿರಪ್ಪ ಅಂದ್ರೆ, ನಮ್ಮ ಕಾಂತರಾಜ್ ವರದಿ ನಮ್ಮ ಕುರು ಸಮುದಾಯಕ್ಕೆ ಬಹಳ ಅತಿ ಅನುಕೂಲವಾಗಿತ್ತು. ಇದು ಎಲ್ಲ ಇವರಿಗೆ ಲಾಭ ತಗೋತಾರಪ್ಪ ಅಂತಂದು ಅವರು ಷಡ್ಯಂತ್ರ ಮಾಡಿ ಅದನ್ನು ಕಾಂತರಾಜ್ ವರದಿಯನ್ನು ತುಳಿದು ಹಾಕಿದ್ದಾರೆ. ಅದೇ ಥರ ಆ ಕಾಂತರಾಜ್ ವರದಿಯನ್ನು ತುಳಿದು ಹಾಕಿದ್ದಾರೆ ಅಂದರೆ ನಾವು ಹಿಂದೆ ಸರಿದು ಬೇಡ. ನಾವು ಎಲ್ಲರೂ ಒಕ್ಕಟ್ಟಾಗಿ ಕೂಡಿ ರಾಜ್ಯದಲ್ಲಿ ಯಾವ ಪಕ್ಷ ಭೇದ ಬ ಮಾಡಲ್ದೆ ಎಲ್ಲರೂ ಲೀಡರ್ಸ್ ಎಲ್ಲ ಒಂದಾಗಿ ಪ್ರತಿಯೊಂದು ಕುಟುಂಬದವರಿಗೆ ಮನವರಿಕೆ ಮಾಡಿ ನಮ್ಮದೇ ಆದಂಥ ಸೀರಿಯಲ್ ನಂಬರ್ ಒಂಬತ್ತರಲ್ಲಿ ಕುರುಬ ಎಂದು ಹೆಮ್ಮೆಯಿಂದ C S I plus zero eight zero nine ನಮೂದಿಸಿದರೆ ಕಾಂತರಾಜನ ನಾವು ಕೈ ಎತ್ತಿ ಹಿಡ್ದಂಗೆ ಆಗುತ್ತೆ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.